ಏಯ್ ಏನು ರುದ್ರ, ಹೆಂಡತಿಯೊಂದಿಗೆ ಊರಿಗೆ ಹೋದವನು ಕೇವಲ ಮಗುವಿನೊಂದಿಗೆ ಮಾತ್ರ ಬರ್ತಾ ಇದ್ದಿಲ್ಲ.
ಅಪ್ಪಾರ, ನನ್ನ ಹೆಂಡತಿ
ನಿನ್ನ ಹೆಂಡತಿ?
ನನ್ನ ಹೆಂಡತಿ ಮಗುವಿಗೆ ಜನ್ಮ ಕೊಟ್ಟು ಸತ್ತೋದ್ರಿ ಅಪ್ಪ.
ಹೇ ಏ ಏನು ರುದ್ರ, ಒಳ್ಳೆ ದವಾಖಾನೆಗಾದ್ರೂ ತೋರಿಸ್ಬಾರ್ದ?
ಹೌದ್ರಿ ಅಪ್ಪ, ತೋರಿಸಿದ್ದೀರಿಯಪ್ಪ. ಅದ್ರ ವಿಧಿ ಅನ್ನೋದಿರ್ತದಲ್ರಿಯಪ್ಪ, ಅದು ನನ್ನ ಜೀವನದಾಗ ಆಟ ಆಡಬಿಡ್ತ್ರಿಯಪ್ಪ, ಆಟ ಆಡ್ಬಿಡ್ತು. ಬಡತನದ ಬೇಗುದಿಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ರು ನಾವಿಬ್ರು ಗಂಡ ಹೆಂಡತಿ ಸರಾಗವಾಗಿ ಸಾಕ್ತಾ ಇದ್ವಿ. ನನ್ನ ಬದುಕಿನ ಬಂಡೆ ಬಂದು ಚಕ್ರ ಕಳಚಿ ಹೋಯ್ತು ನನ್ನಪ್ಪ, ಕಳಚಿ ಹೋಯ್ತು. ಬದುಕು ಬರುಡಾಯಿತು. ಹೆಂಡತಿ ನೀಡಿ ಹೋದ ಈ ಮಗು ಅನಾಥವಾದಳು. ಪಾಪಿ ಪಾಪಿ, ಇವಳು ಹುಟ್ಟದೆ ಹೋಗಿದ್ರ ನನ್ನ ಹೆಂಡತಿ ಸಾಯ್ತಿರ್ಲಿಲ್ಲ ನನ್ನಪ್ಪ, ಸಾಯ್ತಿರ್ಲಿಲ್ಲ.
ಹೇ ಪಾಪ, ಏನು ಅರಿಯದ ಕಂದಮ್ಮನ ಮೇಲೆ ಯಾಕೆ ಅಪವಾದ ಹೊರಿಸ್ತೀಯ? ಇಲ್ಲಿ ಯಾರ ಸಾವಿಗೂ ಯಾರನ್ನೂ ಕಾರಣ ಅಲ್ಲ ರುದ್ರ, ಯಾರ ಹುಟ್ಟಿಗೂ ಯಾರೂ ಕಾರಣ ಅಲ್ಲ, ಭಗವಂತ. ಏನು ನೀನು? ಹ ಅಲ್ಲ, ಮುಂದಿನ ವಿಚಾರ ಏನ್ ಮಾಡಿದೀಯ?
ಮುಂದಿನ ವಿಚಾರ ಏನ್ರಿ ಅಪ್ಪ, ಇಲ್ಲಿ ಊರಾಗ ಯಾರಂತ ಬಿಡಬೇಕಂದ್ರು ನನಗೆ ಬೇಕು ಅಂದವ್ರು ಯಾರು ಇಲ್ರಿ ಅಪ್ಪ. ಯಾಕಂದ್ರೆ ಹೆಂಗೂ ಬೆಂಗಳೂರ ನನ್ನ ತಂಗಿದಾಳಲ್ರಿ, ಆಕಿದು ಬಾಣಿತನ ಆಗೈತ್ರಿ, ಆಕೆ ಅಲ್ಲೇ ಬಿಟ್ಟು ಬರ್ತೇನ್ರಿ ಅಪ್ಪ.
ಹ ಏ ಅಷ್ಟು ದೂರ ಯಾಕ?
ಹೋಗ್ರಿ.
ಹ ಮನಿ ಒಳಗ ನನ್ನ ಮಗ ಅದಾನು, ಹೆಂಗಿದ್ರು ನನ್ನ ಮಗನ ಜೊತೆ ಅವಳು ಇದ್ದು ಬಿಡ್ಲಿ.
ಬ್ಯಾಡ್ರಿ ಅಪ್ಪ, ಬೇಡ ನನ್ನಂತ ಏ ಬ್ಯಾಡ್ರಿಪ್ಪ. ಹೆಂಗೂ ನನ್ನ ತಂಗಿ ಬೆಂಗಳೂರಾಗ ಅದಾಳ್ರಿ, ಅಲ್ಲೇ ಹೋಗಿ ಬಿಟ್ಟು ಬರ್ತೇನೆ ರೀ ಅಪ್ಪ.
ಆಯ್ತು ಬಿಡು, ಎಷ್ಟೇ ಆಗ್ಲಿ ಕರುಳು ಸಂಬಂಧ ಅಲ್ವಾ?
ಹೌದ್ರಿ ಅಪ್ಪ,
ಹ ಒಂದಕ್ಕೊಂದು ಬೆಸೆಯುತ್ತೆ. ಹಾ ಅದು ಬಾಣಂತಿ ಬೇರೆ ಹೇಳ್ತಾ ಇದ್ದೀಯ.
ಹೌದ್ರಿ ಅಪ್ಪ,
ಹ ತಾಯಿ ಹಾಲು ಕೂಡ ಸಿಗುತ್ತೆ ಮಗುವಿಗೆ.
ಹ್ಞೂ ರೀ ಅಪ್ಪ,
ನೋಡು, ಆ ಮಗುವಿನ ವಿದ್ಯಾಭ್ಯಾಸದ ಬಗ್ಗೆ ನೀನೇನು ಚಿಂತೆ ಮಾಡಬೇಡಲ್ಲ.
ಆಯ್ತು ರೀ ಅಪ್ಪ,
ಹಾ ನಿನ್ನ ಮಗಳು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ಒಳ್ಳೆ ಶಾಲೆಗೆ ಹಾಕು. ಹಾ ಎಷ್ಟು ಬೇಕಾದಷ್ಟು ಖರ್ಚಾಗ್ಲಿ.
ಆಯ್ತು ರೀ ಅಪ್ಪ. ಅಪ್ಪ ಬ್ಯಾಡ್ರಿ ಅಪ್ಪ, ಈಗ ನಿಮ್ಮ ಋಣ ಬೆಟ್ಟದಷ್ಟು ನನ್ನ ತಲೆ ಮೇಲೆ ಐತ್ರಿ ಅಪ್ಪ.
ನೋಡು, ಇನ್ನೂ ಬೇಕಾದ್ರೆ ಕೇಳು, ಏನು ಚಿಂತೆ ಮಾಡಬೇಡ.
ಅಪ್ಪಾರ, ಈ ನಿಮ್ಮ ಋಣ ನಾ ಯಾವ ಜನ್ಮ ತೀರಿಸಲಿ ಅಪ್ಪ?
ಏ ಏನು ಯಾಕೆ ಸುಮ್ಮನೆ ಋಣ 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 ಅಂತ ಹೇಳ್ತೀಯ? ಇದು ನಮ್ಮ ಜವಾಬ್ದಾರಿ ಕಣೋ. ಹಾ
ಆಯ್ತು ರೀ ಅಪ್ಪ,
ನೋಡು, ಇನ್ನೊಮ್ಮೆ ಹಾಗೆಲ್ಲ ಮಾತಾಡೋದಕ್ಕೆ ಹೋಗ್ಬೇಡ.
ಆಯ್ತು, ಹ್ಞೂ ರೀ, ಆಯ್ತು ರೀ.
ಬಿಸಿಲು ಬೇರೆ ಇದೆ. ಹಾ ಎಳೆ ಮಗು, ಆದಷ್ಟು ಬೇಗನೆ ಊರಿಗೆ ಹೋಗು. ಹಾ.